ನಾನ್ ಕೆಲ್ಸ ಮಾಡಿ ಸಂಬಳ ತಗೊಳಂಗಿದ್ದಿದ್ರೆ ನಿಮ್ಮ ಹತ್ರ ಯಾಕ್ ಸಾಲ ಕೇಳಕ್ ಬರ್ತಾ ಇದ್ದೆ?
ನನಗೆ ಅಭಿಮಾನಿಗಳ ಒಂದು ಪ್ರೀತಿ ಸಿಕ್ಕಿದೆ, ಹೆಸರು ಬಂದಿದೆ. ಆ ಹೆಸರು ಇವತ್ತಿಗೂ ಉಳಿಸ್ಕೊಂಡಿದ್ದೀನಿ.
ಹ್ಞೂ ಓಕೆ
ನಾನು ಎಲ್ಲೇ ಭೇಟಿಯಾದರೂ ಕೂಡ ಅಭಿಮಾನಿಗಳು ಕೇಳೋವಂಥ ಮಾತು, ಯಾಕೆ ಸರ್ ನಿಮ್ಮ ಸಿನಿಮಾಗಳು ಎಂಥ ಎಷ್ಟು ಚೆನ್ನಾಗಿರೋದು, ಎಂಥ ಹಾಸ್ಯ ಸರ್, ಆ ಥರ ನೋಡ್ಬೇಕು ಸರ್ ನಾವು, ನೀವು ಯಾಕೆ ಮಾಡ್ತಾಯಿಲ್ಲ ಸಿನಿಮಾ?
ಓಕೆ
ಹಾಂ, ಗಟ್ಟಿಯಾಗಿದ್ದಾಗಲೇ ಈಗೊಂದು ಹದಿನೈದು ಇಪ್ಪತ್ತು ವರ್ಷದಿಂದ, ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಆಗಿರಬೇಕು ಅನ್ಕೋತೀನಿ, ಆಗಲಿಂದ ಒಂದು ಷಡ್ಯಂತ್ರಗಳು ಶುರುವಾಯಿತು.
ಹೌದು ಹೌದು ಹಾಂ ಹಾಂ ಹೌದು ಹ್ಞೂ
ನಮ್ಮ ಅವಕಾಶಗಳನ್ನ ಕಿತ್ತು ನಮ್ಮ ಹೊಟ್ಟೆ ಮೇಲೆ ಹೊಡೆದು ಆಮೇಲೆ ಅವ್ರು ಬೆಳೆಯೋವರೆಗೂ ನಮ್ಮನ್ನೆಲ್ಲ ಬಳಸ್ಕೊಂಡಿದ್ದಾರೆ.
ಓಕೆ
ಅಣ್ಣ ನಿಮ್ಮನ್ನು ನೋಡಿ ಬೆಳೆದಿದ್ದೀವಣ್ಣ, ನಿಮ್ಮನ್ನು ನೋಡ್ಕೊಂಡು ಬೆಳೆದಿದ್ದೀವಣ್ಣ ಅಂಥೇಳಿ ಹೇಳಿದವರು ನಮ್ಮ ಕಾಲು ಎಳೆದಿದ್ದಾರೆ ಅಣ್ಣ.
ಅಂತ ಹೇಳ್ತಾ ಇದ್ದವರು.
ಅವರವರೇ ಗುಂಪುಗಾರಿಕೆ ಮಾಡ್ಕೊಂಬಿಟ್ಟಿದ್ದಾರೆ, ಗುಂಪುಗಾರಿಕೆ ಮಾಡ್ಕೊಂಡಿದ್ದಾರೆ.
ಹಾಂ
ಆಮೇಲೆ ನಾನು ಮಾಡುವಂಥ ನನಗೆ ಬುಕ್ಕಾದಂಥ ಪಾತ್ರ ಅದನ್ನು ತೆಗೆಸಿ ಅವರೇ ಪಾತ್ರ ಮಾಡಿ
ಹ್ಞೂ ಹ್ಞೂ
ಅದನ್ನು ಅವ್ರು ಮಾಡಬೇಕಾದಂಥ ಪಾತ್ರನ ರಂಗಾಯಣ ರಘು ಅವ್ರಿಗೆ ಹಾಕ್ಸಿದ್ದಾರೆ, ನನ್ನ ಪಾತ್ರನ ಆತ ಮಾಡಿದ್ದಾರೆ.
ಹ್ಞೂ ಹಾಂ ಹ್ಞೂ
ನನಗೆ ಒಂದು ಮೂರು ನಾಲ್ಕು ಸೀನ್ ಕೊಡಿಸ್ಬಿಟ್ಟೆ, ನಾಲ್ಕು ಒಂದು ನಾಲ್ಕು ಸೀನ್. ಅಣ್ಣ ಅವ್ರ ಜೊತೆಯಲ್ಲಿ ಜೀವನ ಚೈತ್ರ ಹೋಗಿ ಬಂದಿದ್ದಕ್ಕೆ ಅವ್ರ ಜೊತೆಯಲ್ಲಿ ಹರಿದ್ವಾರ್ ಋಷಿಕೇಶ್ಗೆ ಹೋಗಿ ಬಂದೆ.
ನೋಡ್ಕೊಂಬಂದ್ರೆ
ಒಂದು ದೊಡ್ಡ ನನಗೆ ಒಂದು ಅವರಿಂದ ಆಶೀರ್ವಾದ ಆಗಿ, ಆಮೇಲೆ ಇಬ್ಬರು ಆಗಿನ ಸಮಯದಲ್ಲಿ ಇಬ್ಬರು ಕಲಾವಿದರು, ಗುರುವೇ ನೀವು ಹೇಳಿದ್ರೆ ನಮ್ಮ ಸಿನಿಮಾ ಸಿಗುತ್ತೆ ಗುರುವೇ ಹೇಳಿ ಕೇಳ್ಕೊಂಡಿದ್ದಾರೆ ಕೇಳ್ಕೊಂಡಿದ್ದಾರೆ.
ಹಾಂ ಅಯ್ಯೋ ಹಾಂ ಓಕೆ. ಈ ಈ ಚಿತ್ರರಂಗ ನಂಬಿ ಬಂದ್ರಲ್ಲ ನೀವು, ನಿಮಗೆ ಏನು ಸಿಕ್ತು? ಚಿತ್ರರಂಗಕ್ಕೆ ನೀವೇನು ಕೊಟ್ರಿ?
ನನಗೆ ಅಭಿಮಾನಿಗಳ ಒಂದು ಪ್ರೀತಿ ಸಿಕ್ಕಿದೆ,
ಹ್ಞೂ ಓಕೆ ಹ್ಞೂ
ಹೆಸರು ಬಂದಿದೆ.
ಹ್ಞೂ
ಆ ಹೆಸರು ಇವತ್ತಿಗೂ ಉಳಿಸ್ಕೊಂಡಿದ್ದೀನಿ.
ಹ್ಞೂ ಓಕೆ
ಏನು ನೋವಿದೆ ಅಂತಂದರೆ, ಅಭಿಮಾನಿಗಳು ನೀವಿನ್ನೂ ಈಗ ನೋಡಿದಾಗಲೂ ಕೂಡ ನೀವೆಲ್ಲೇ ನಾನು ಎಲ್ಲೇ ಭೇಟಿಯಾದರೂ ಕೂಡ ಅಭಿಮಾನಿಗಳು ಕೇಳೋವಂಥ ಮಾತು, ಯಾಕೆ ಸರ್ ನಿಮ್ಮ ಸಿನಿಮಾಗಳು ಎಂಥ ಎಷ್ಟು ಚೆನ್ನಾಗಿರೋದು, ಎಂಥ ಹಾಸ್ಯ ಸರ್, ಆ ಥರ ನೋಡ್ಬೇಕು ಸರ್ ನಾವು, ನೀವು ಯಾಕೆ ಮಾಡ್ತಾಯಿಲ್ಲ ಸಿನಿಮಾ, ಯಾಕೆ ಮಾಡ್ತಾಯಿಲ್ಲ ಅಂತ ಭಾಳ ಬೇಸರ ಪಟ್ಕೊಂಡು ಮಾತಾಡ್ತಾರೆ.
ಹ್ಞೂ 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 ಓಕೆ ಹಾಂ ಹ್ಞೂ ಹ್ಞೂ
ಇವತ್ತಿಗೂ ಕೂಡ, ಇವತ್ತು ಬೆಳಗ್ಗೆನೂ ಮಾತಾಡಿದ್ದಾರೆ.
ನಂದು ಅದೇ ಪ್ರಶ್ನೆ, ಉತ್ತರ ಕೊಡಿ.
ಹಾಂ,
ನಕ್ಕು ಬಿಟ್ಟು ಸುಮ್ಮನೆ ಆ ಥರ ಆಗಲ್ಲ, ವಿಷಯ ಹೇಳ್ಬೇಕು ಏನಾಯಿತು.
ಈಗ ಎನ್ ಎಸ್ ರಾವ್ ಸರ್ ಅವರು ಇದ್ದಾಗಲೂ ಕೂಡ, ಅದಕ್ಕೆ ಮುಂಚೆಯಿಂದನೂ ಕೂಡ ನನ್ನ ಪ್ರಯತ್ನ, ಸಿನಿಮಾದ ಪ್ರಯತ್ನ ನಡೀತಾನೇ ಇತ್ತು ನಡೀತಾನೇ ಇತ್ತು.
ಹಾಂ ಹೌದು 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 ಹಂಡ್ರೆಡ್ ಪರ್ಸೆಂಟ್. ಹಾಂ
ಆವ ಆಗಿನ ಒಂದು ಸಮಯದಲ್ಲಿ ಯಾರೇ ಒಬ್ಬರು ಹಾಸ್ಯ ನಟರಾಗಲಿ ಖಳನಟರಾಗಲಿ ಅವರ ಪಕ್ಕದಲ್ಲಿ ನಾವು ಪಾತ್ರ ಮಾಡ್ಬೋದೇ ಹೊರತು ಅವ್ರ ಸ್ಥಾನಕ್ಕೆ ನಾವು ಬರೋದಕ್ಕಾಗ್ತಿರ್ಲಿಲ್ಲ.
ಹ್ಞೂ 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 ಹಾಂ ಆಗ್ತಿರಲಿಲ್ಲ.
ಅವ್ರಿಗಿನ್ನಾಗೋದಿಲ್ಲಪ್ಪ, ವಯಸ್ಸಾಗೋಗಿದೆ, ತುಂಬ ವಯಸ್ಸಾಗಿದೆ, ಕೆಲಸ ಮಾಡಲಿಕ್ಕೆ ಆಗಲ್ಲ ಆ ಅಂತ ನಂತರ ಹೊಸಬರಿಗೆ ಅವಕಾಶ, ಪಕ್ಕದಲ್ಲಿ ಯಾರು ಪಾತ್ರ ಮಾಡ್ತಿದ್ರು ಅವ್ರಿಗೆ ಅವಕಾಶ ಇತ್ತು.
ಹಾಂ ಹ್ಞೂ ಓಕೆ ಓಕೆ ಓಕೆ
ಆದರೆ ಇಷ್ಟು ಗಟ್ಟಿಯಾಗಿದ್ದೀನಿ ಈಗಲೂ, ಗಟ್ಟಿಯಾಗಿದ್ದಾಗಲೇ ಈಗೊಂದು ಹದಿನೈದು ಇಪ್ಪತ್ತು ವರ್ಷದಿಂದ, ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಆಗಿರಬೇಕು ಅನ್ಕೋತೀನಿ, ಆಗಲಿಂದ ಒಂದು ಷಡ್ಯಂತ್ರಗಳು ಶುರುವಾಯಿತು.
ಹ್ಞೂ ಹೌದು ಹೌದು. ಹಾಂ, ಹೌದು.
ಏನಂದರೆ ಈ ಟೆಕ್ನಿಷಿಯನ್ಸು
ಹಾಂ,
ಅವರು ಪಾತ್ರ ಮಾಡಲಿ, ಬೇಡ ಅನ್ನಲ್ಲ, ಪಾತ್ರ ಮಾಡಲಿ.
ಓಕೆ.
ಈಗ ಕತೆ ಅವ್ರಿಗೆ ಹೇಳಲೇಬೇಕು ಟೆಕ್ನಿಷಿಯನ್ಸ್ಗೆ.
ಹ್ಞೂ
ಹೇಳಿದಾಗ
ಹ್ಞೂ
ಈ ಇವ್ರ ಜೊತೇಲಿ ನಿಮ್ಗೊಂದು ಪಾತ್ರ ಇದೆ ಅಂತ ಹೇಳಿರ್ತಾರೆ.
ಹ್ಞೂ
ಇಲ್ಲ ಸರ್, ನಾನೇ ಮಾಡಿಬಿಡ್ತೀನಿ ಅದನ್ನು, ಅದಕ್ಕೇನು ದುಡ್ಡು ಕೊಡಬೇಡಿ,
ಆಗೋಯ್ತಲ್ಲ, ಫಿಕ್ಸ್.
ಫಿಕ್ಸ್ ಆಗೋಯ್ತು.
ಕಡ್ಡಿ ಆಡಿಸೋದಂದ್ರೆ ಇದು.
ಹಾಂ, ಹೀಗಾಗಿ ನಮ್ಮ ಅವಕಾಶಗಳನ್ನ ಕಿತ್ತು ನಮ್ಮ ಹೊಟ್ಟೆ ಮೇಲೆ ಹೊಡೆದು, ಆಮೇಲೆ ಅವ್ರು ಬೆಳೆಯೋವರೆಗೂ ನಮ್ಮನ್ನೆಲ್ಲ ಬಳಸ್ಕೊಂಡಿದ್ದಾರೆ.
ಹ್ಞೂ ಓಕೆ
ಅಣ್ಣ ನಿಮ್ಮನ್ನು ನೋಡಿ ಬೆಳೆದಿದ್ದೀವಣ್ಣ, ನಿಮ್ಮನ್ನು ನೋಡ್ಕೊಂಡು ಬೆಳೆದಿದ್ದೀವಣ್ಣ ಅಂಥೇಳಿ ಹೇಳಿದವರು ನಮ್ಮ ಕಾಲು ಎಳೆದಿದ್ದಾರೆ ಅಣ್ಣ.
ಅಂತ ಹೇಳ್ತಾ ಇದ್ದವರು. ಹಾಂ, ಹ್ಞೂ
<laughs> ಏನು ಮಾಡೋಣ, ಗೊತ್ತಿದೆ ಗೊತ್ತಿದೆ ಗೊತ್ತಿದೆ.
ಅದು ನಿಮ್ಗೆ ಗೊತ್ತು.
ಆಮೇಲೆ ನಾನು ನಾನು ಬುಕ್ಕಾಗಿರುವಂಥದ್ದು ಪಾತ್ರಕ್ಕೆ, ನಾನು ಅಡ್ವಾನ್ಸ್ ತೊಗೊಂಡಿರುವಂಥ ಪಾತ್ರಕ್ಕೆ ನನ್ನನ್ನು ತೆಗೆಸಿ ಅವರು ಆ ಪಾತ್ರ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಈ ಥರದ ಉದಾಹರಣೆಗಳು ಕೆಲವಿದ್ದಾವೆ.
ಹೆಸರು ಹೆಸರು ಹೇಳಬಾರ್ದು. ಹೇಳಿದೆ ನಿಮಗೆ.
ಹೆಸರು <laughs> ಹ್ಞೂ ಹ್ಞೂ
ನಾನು ಹೇಳೋದೇನು ಗೊತ್ತಾ, ಈ ಹಂತದಲ್ಲಿ Tennis Krishna Tennis Krishna ನಿಮಗೆ ಸಿನಿಮಾದ ಆದ ಐಡೆಂಟಿಟಿ ಇದೆ.
ಹ್ಞೂ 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 ಹ್ಞೂ
ಏನು ನಿಮಗೆ ಅನಿಸಿದ್ದನ್ನು ಹೇಳಲಿಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ.
ಅಲ್ವಾ?
ಇದು ಇಂಡಸ್ಟ್ರಿ ಅಲ್ವಾ, ಯಾರೋ ಒಬ್ಬನ ಸೊತ್ತು ಅಲ್ಲ.
ಹಾಂ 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 ಹೌದು ಹೌದು
ಇದರಲ್ಲಿ ನೀವು ಎಷ್ಟು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀರಿ? ಇಪ್ಪತ್ತು ವರ್ಷದಿಂದ ನೀವು ಫೀಲ್ಡಲ್ಲಿದ್ದೀರಿ, ಜಾಸ್ತಿ ಆಯಿತು.
ಹೌದು. ಜಾಸ್ತಿ ಆಯಿತು. ನಲವತ್ತ್ಮೂರನೇ ವರ್ಷ ಇದು, ನಲವತ್ತ್ಮೂರನೇ ವರ್ಷ, ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತು.
ಹಾಂ, ಇದು ಮತ್ತು ನೀವು ಇನ್ನು ಇನ್ನೊಬ್ಬರು ಇನ್ನೊಬ್ಬರು ಷಡ್ಯಂತ್ರ ಅದು ಇದು ಅಂತ ಹೇಳ್ತೀರಲ್ಲ, ಆ ಷಡ್ಯಂತ್ರ ನೀವು ಹೇಗೆ ಬಲಿಯಾದ್ರಿ?
ಹಾಂ ಹಾಂ ಹಾಂ.
ನೀವು ಅಷ್ಟು ಗಟ್ಟಿಯಾಗಿರುವವರು ಸರ್.
<laughs>
ನೀವು
ಹೌದು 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 ಹೌದು. ಹಾಂ ಹಾಂ ಹಾಂ.
ಸಾಮಾನ್ಯವಾಗಿ ನಿಮ್ಮನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಯಾರಿಂದಲೂ.
ಹ್ಞೂ
ಯಾಕಂದರೆ ನಿಮ್ಮದು ನಿಮ್ಮದಾದ ಐಡೆಂಟಿಟಿ ಇದೆ, ನಿಮ್ಮದಾದ ವಯಸ್ಸಿದೆ, ನಿಮ್ಮದಾದ ಟೈಮಿಂಗ್ಸ್ ಇದೆ.
ಹ್ಞೂ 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 ಹೌದು.
ಒಂದು ಹೆಸರು ಹೇಳಿ ಮುಂದುವರಿ ನೋಡೋಣ.
<laughs> ಹೆಸರು
ಯಾರು ಯಾರನ್ನು ಎದುರಬೇಕು ಈ ಹಂತದಲ್ಲಿ? ನೀವು ಯಾರನ್ನು ಎದುರಬೇಕಾಗಿಲ್ಲ.
<laughs>
ಸತ್ಯವನ್ನು ಮಾತ್ರ, ನಿಜವನ್ನು ಮಾತ್ರ ಅದರ ಮುಂದೆ ತಲೆ ತಗ್ಗಿಸ್ಬೇಕಷ್ಟೆ.
ಹಾಂ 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 ಹಾಂ. ಅವರವರೇ ಗುಂಪುಗಾರಿಕೆ ಮಾಡ್ಕೊಂಬಿಟ್ಟಿದ್ದಾರೆ, ಗುಂಪುಗಾರಿಕೆ ಮಾಡ್ಕೊಂಡಿದ್ದಾರೆ.
ಹಾಂ
ಆಮೇಲೆ ನಾನು ಮಾಡುವಂಥ ನನಗೆ ಬುಕ್ಕಾದಂಥ ಪಾತ್ರ ಅದನ್ನು ತೆಗೆಸಿ ಅವರೇ ಪಾತ್ರ ಮಾಡಿ
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರು ಮಾಡಬೇಕಾದಂಥ ಪಾತ್ರನ ರಂಗಾಯಣ ರಘು ಅವ್ರಿಗೆ ಹಾಕ್ಸಿದ್ದಾರೆ, ನನ್ನ ಪಾತ್ರನ ಆತ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ
ನನಗೆ ಒಂದು ಮೂರು ನಾಲ್ಕು ಸೀನ್ ಕೊಡಿಸ್ಬಿಟ್ಟೆ, ನಾಲ್ಕು ಒಂದು ನಾಲ್ಕು ಸೀನ್ಗೆ.
ಹೇಳಿದ್ದಕ್ಕೆ ಅಷ್ಟೇ, ಒಪ್ಕೊಂಡಿದ್ದಕ್ಕೆ.
ಹೌದು ಹೌದು. ಹ್ಞೂ, ಅದು ಒಳ್ಳೆ ಪಾತ್ರ, ಆತಂದು ಒಳ್ಳೆ ಪಾತ್ರನೇ, ನಂದು ಒಳ್ಳೆ ಪಾತ್ರನೇ.
ಹ್ಞೂ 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 ಹ್ಞೂ
ಆ ಪಾತ್ರ ಅನ್ನೋದಕ್ಕಿಂತ ಹೆಚ್ಚಿಗೆ ದಿನ ಕೆಲಸ ಸಿಕ್ಕಿದಾಗ ನಮಗೆ ಒಂದು ಮೂರು ನಾಲ್ಕು ತಿಂಗಳು ಸಂಸಾರ ನಡೀತದೆ ನಡೀತದೆ ಅಲ್ವಾ?
ಹ್ಞೂ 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 ಹೌದು, ಹಾಗೆ ನಡೀತದೆ. ಹಾಂ, ಹ್ಞೂ ಹೌದು.
ಹಂಡ್ರೆಡ್ ಪರ್ಸೆಂಟ್.
ಅವ್ರು ನನಗಿಂತ ಅವರಿಬ್ಬರದು ಪೇಮೆಂಟ್ ಜಾಸ್ತಿನೇ, ಭಾಳ ಸಂತೋಷ ಅಂತ.
ಹಾಂ ಹಾಂ
ಸ ಅಷ್ಟೊಂದು ಸಂಭಾವನೆ ನರಸಿಂಹರಾಜಣ್ಣವರು ತೊಗೊಂಡಿಲ್ಲ, ಬಾಲಣ್ಣವರು ತೊಗೊಂಡಿಲ್ಲ, ಅಶ್ವಥ್ ಅವರು ತೊಗೊಂಡಿಲ್ಲ. ನಮ್ಮ ಹಾಸ್ಯ ಕಲಾವಿದರು, ಪೋಷಕ ನಟರು ಎಂಥ ಒಳ್ಳೆ ಮಟ್ಟಕ್ಕೆ ಒಂದು ದಿನಕ್ಕೆ ಒಂದೂವರೆ ಲಕ್ಷ ಎರಡು ಲಕ್ಷ ತಗೊಳ್ಳೋ ಮಟ್ಟಕ್ಕೆ ಬೆಳೆದ್ರಲ್ಲ, ಖುಷಿ ಆಗ್ತದೆ, ಖುಷಿ ಆಗ್ತದೆ.
ಹ್ಞೂ ಹೌದು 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 ಎಸ್
ಆದರೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆಬಾರ್ದಲ್ಲ ಅಲ್ವಾ?
ಹೌದು ಹೌದು ಖಂಡಿತ ಬರ್ತದೆ.
ನಮ್ಮನ್ನು ಯಾಕೆ ಕೈ ಬಿಟ್ಟರು? ಹಾಂ, ತಪ್ಪಲ್ವ ಅದು?
ನೀವು ನೀವು ಪ್ರ ಅಲ್ಲಿ ಪ್ರಶ್ನೆ ಮಾಡಿಲ್ವಾ?
ಅವರು ಸಿಗೋದೇ ಇಲ್ವಲ್ಲ. ಈ ಈ ನೋಡಿದ ತಕ್ಷಣ ಹಂಗೆ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ
ಹಾಂ, ಜಾಣರು.
ಜಾಣರು, ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ.
ಇಂಥದ್ದು ಎಷ್ಟು ಅವಕಾಶಗಳು ಸುಮಾರು?
ಬಹಳಷ್ಟಾಗಿದೆ. ನಮ್ಮ ಇವರು ಯಾರದು ಉದಾಹರಣೆಗೆ ಹೇಳ್ತೀನಿ, ನಗೆ ಬಾಂಬ್ ಅಂತ ಒಂದು ಸಿನಿಮಾ.
ಹಾಂ
ಆ ಸಿನಿಮಾಕ್ಕೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಯಜಮಾನ ಪಿಕ್ಚರ್ ಮ್ಯೂಸಿಕ್ ಡೈರೆಕ್ಟರ್ ಅವರು, ಅದರ ನಿರ್ಮಾಪಕರು ಅವರು ಮತ್ತು ಅವರ ಸ್ನೇಹಿತರು ಅವರು, ಸರ್ ನಿಮ್ಮ ಸ್ಟೈಲಲ್ಲೇ ನಾವು ಡೈಲಾಗ್ ಬರ್ಸಿದ್ದೀವಿ ಸರ್, ನೀವು ಬೇಕು ಸರ್, ನಿಮ್ಮ ಡೇಟ್ ಬೇಕು ಸರ್.
ಹಾಂ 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 ಓಕೆ ಹಾಂ
ಆಯಿತು ಅಂತಂದೆ, ಆಯಿತು ಅಂತಂದೆ. ಲೊಕೇಶನ್ಗೆ ಬಂದರು, ಬುಲ್ಬುಲ್ ಸೆಟ್ಟಿಗೆ ಬಂದರು, ಡೈರೆಕ್ಟ್ರು, ನಿರ್ಮಾಪಕರು ಬಂದರು.
ಓಕೆ
ನನ್ನ ನೋಡಿಬಿಟ್ಟು ಹಿಂಗೆ ಸ್ಮೈಲ್ ಮಾಡಿ ಆ ಕಡೆ ಹಂಗೆ ಹೊಟ್ಟೋದ್ರು, ಆ ಕಡೆ ಹೊಟ್ಟೋದ್ರು. ಮತ್ತು ಅಲ್ಲೊಬ್ರಿಗೆ ಬುಕ್ ಮಾಡಿ ಮಾತಾಡೋಕ್ಕೆ ಬಂದು ಅಡ್ವಾನ್ಸ್ ಗಿಡ್ವಾನ್ಸ್ ಕೊಟ್ಟರೇನೋ, ನನಗೆ ಹೇಳ್ದವ್ರು ಅಡ್ವಾನ್ಸು ಇಲ್ಲ, ಆ ಕಡೆಯಿಂದ ಹಂಗೆ ಹೋಗ್ಬಿಟ್ರು. ನಾನಿಲ್ಲ ಆ ಪಿಕ್ಚರ್ಲಿ, ನಗೆ ಬಾಂಬು ಪಿಕ್ಚರಲ್ಲಿ. ಹಾಂ, ಆಮೇಲೆ ಸೆವೆನ್ ಕಂಟ್ರೀಸಲ್ಲಿ ಸಿನಿಮಾ ಒಂದಾಯಿತು, ಏಳು ದೇ ಅಂತಾರಾಷ್ಟ್ರೀಯ ಹೊರದೇಶದಲ್ಲಿ ಶೂಟಿಂಗ್ ಆಯಿತು.
ಶೂಟಿಂಗಾ? ಹಾಂ
ಆ ಸಿನಿಮಾಕ್ಕೆ ನಮ್ಮ ಇ ಟಿ ವಿ ರಘು ಅವರು ನಿರ್ದೇಶಕರು.
ಓಕೆ
ಅವರು, ನಾನು, ನಮ್ಮ ಇನ್ನೊಬ್ಬರು ಕೊರಿಯೋಗ್ರಾಫರು, ಮೂರು ಜನ ಒಂದೇ ವೆಹಿಕಲಲ್ಲಿ ಮೈಸೂರಿಗೆ ಹೋದ್ವಿ.
ಓಕೆ ಹಾಂ
ಉಪೇಂದ್ರ ಅವರ ಸಿನಿಮಾ. ಆಗ ದಿನ ಹೋಗುವಾಗ, ಸರ್ ನೆಕ್ಸ್ಟ್ ಸಿನಿಮಾದಲ್ಲಿ, ನೆಕ್ಸ್ಟ್ ಸಿನಿಮಾ ನಾನು ಡೈರೆಕ್ಟ್ ಮಾಡ್ತಾಯಿದ್ದೀನಿ, ಅದರಲ್ಲಿ ನೀವು ನನಗೆ ಒಂದು ಮೂವತ್ತು ದಿವಸ ಡೇಟ್ ಬೇಕಾಗುತ್ತೆ ಸರ್, ಫಾರಿನಲ್ಲೆಲ್ಲ ಮಾಡ್ತಾಯಿದ್ವಿ, ಮೂವತ್ತಲ್ಲ ಎಷ್ಟು ದಿನ ಬೇಕಾದ್ರೆ ಹೇಳಿಬಿಡಿ, ನಾನು ಇಟ್ಕೊತೀನಿ ಡೇಟು ಅಂತಂದೆ. ನನ್ನ ಭಾಗ್ಯ, ಏಳು ದೇಶಗಳು ತಿರುಗಾಡ್ಕೊಂಡು ಬರ್ದು ನನ್ನ ಭಾಗ್ಯ.
ಹ್ಞೂ ಹೌದು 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 ಎಸ್
ಅಣ್ಣವ್ರ ಜೊತೆಯಲ್ಲಿ ಜೀವನ ಚೈತ್ರ ಹೋಗಿ ಬಂದಿದ್ದಕ್ಕೆ ಅವ್ರ ಜೊತೆಯಲ್ಲಿ ಹರಿದ್ವಾರ್ ಋಷಿಕೇಶ್ಗೆ ಹೋಗಿ ಬಂದೆ.
ಎಲ್ಲ ನೋಡ್ಕೊಂಬಂದ್ರೆ
ಒಂದು ದೊಡ್ಡ ನನಗೆ ಒಂದು ಅವರಿಂದ ಆಶೀರ್ವಾದ ಆಗಿ ಇವತ್ತಿನ ದಿವಸ ಮೂರು ಮೂರು ಚಿತ್ರಗಳಲ್ಲಿ ನಾನು ಪಾತ್ರ ಮಾಡ್ತಾಯಿದ್ದೀನಿ. ಅವರ ಅವರ ಒಂದು ಆಶೀರ್ವಾದದಿಂದನೇ, ವಿಷ್ಣು ಸರ್ ಅವರ ಪ್ರೋತ್ಸಾಹದಿಂದನೇ ನಾನು ಬ್ಯುಸಿಯಾಗಿರೋದು.
ಆಶೀರ್ವಾದ.
ಖುಷಿ ಆಯಿತು, ಹೊರದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಆಯಿತು ಕೊಡ್ತೀನಿ ಅಂತಂದೆ. ಆಮೇಲೆ ಡೇಟು ಕೊಟ್ಟಾಯಿತು ಕೊಟ್ಟಾಯಿತು. ಸಿನಿಮಾ ಡೇಟ್ ಹತ್ರ ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ, ವಿಷಯನ ಏನು ಫೋನೇ ಇಲ್ಲ. ನಾ ಫೋನ್ ಮಾಡಿದೆ ರಘು ಅವ್ರಿಗೆ, ಏನು ಡೈರೆಕ್ಟರ್ ಹತ್ರ ಮಾತಾಡ್ಬೇಕು, ಯಾರೋ ಫೋನ್ ತೆಗೆದ್ರು, ಸಾರು ಡಿಸ್ಕಷನ್ನಲ್ಲಿದ್ದಾರೆ ಡೈರೆಕ್ಟರ್ ಸಾರು. ಆಯಿತು ಓಕೆ ಹೇಳಿ ಮಾಡಿದ್ದೆ ಅಂತೇಳಿ. ಇನ್ನೂ ಒಂದು ವಾರ ಕಳೀತು, ತುಂಬ ಹತ್ರನೇ ಬಂದ್ಬಿಡ್ತು, ಇನ್ನೇನು ಮಾಡಬೇಕು ಅಲ್ಲ, ಸಾರ್ ಹತ್ರ ಮಾತಾಡಬೇಕು, ಡೇಟ್ ಕೊಟ್ಟಿದ್ದರು, ನಾನು ಅದು ಇಟ್ಕೊಂಡಿದ್ದೀನಿ, ನಾನು ಯಾರಿಗೂ ಕೊಟ್ಟಿಲ್ಲ, ಏನು ಮಾತಾಡಬೇಕಲ್ಲ ಸರ್, ನಾನು ಫೋನ್ ಮಾಡಿಸ್ತೀನಿ ಸರ್, ಗೊತ್ತಾಗೋಯ್ತು ನನಗೆ. ಆ ಆಯ್ತು.
ಹೌದು.
ಆಮೇಲೆ ಅದಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ಏನೋ ಅವರು ಹೊರಡಬೇಕು ಹೊರದೇಶಕ್ಕೆ, ಮೊದಲು ಇಲ್ಲಿ ಸ್ಟಾರ್ಟ್ ಮಾಡಿ ಆಮೇಲೆ ಅಲ್ಲಿ ಹೊರಡ ಹೊರಡಬೇಕು ಅಂತ ಕಾಣ್ತದವರು. ಬ್ಯಾಂಗ್ಳೂರು ಪ್ಯಾಲೇಸಲ್ಲಿ ಒಂದು ದೊಡ್ಡ ಒಂದು ಎಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಇರಬೇಕು. ಅಲ್ಲಿ ರವಿಚಂದ್ರನ್ ಅವರು ಎಲ್ಲ ಕಲಾವಿದರನ್ನು ಒಂದು ವೇ ಅಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು, ಡಾನ್ಸು ಅದು ಇದು ಏನೇನು ಸ್ಕಿಟ್ಗಳು ಮಾಡ್ತಾರೆ ಅದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು.
ಎಸ್.
ನಾನಾಗ ಅಲ್ಲಿ ನಿಂತಿದ್ದೀನಿ. ಎಮ್ ಎಮ್ ಸುರೇಶ್ ಅವರು ಡೈರೆಕ್ಟ್ರು ಇಬ್ಬರು ಹಿಂಗೆ ಹೋದರು, ನನ್ನ ಮುಂದೆನೇ ಹಿಂಗೆ ಅಷ್ಟು ದೂರದಲ್ಲೇ ಹೋದರು, ಕಣ್ಣಳತೆಯಲ್ಲೇ ಹಿಂಗೆ ಹೋದರು.
ಓಕೆ.
ಎಮ್ ಎಮ್ ಸುರೇಶ್ ಅವರು ಹೀಗೆ ಸ್ಮೈಲ್ ಮಾಡಿ ಹೀಗೆ ನಕ್ಕರು. ಅವರು ಇ ಟಿ ವಿ ರಘುವರು ಫೋನು, ಅದೆಲ್ಲ ನಾಟಕ ಗೊತ್ತಾಗ್ತದೆ ನಮಗೆ, ಸತ್ಯ ಹೇಳ್ಬಿಡ್ಬೇಕು, ನಮಗೇನು ಬೇಜಾರಿಲ್ಲ, ಸತ್ಯ ಹೇಳಬೇಕು, ಯಾಕೆ ಹೆದರ್ಕೊಂಡು ಹೋಗ್ಬೇಕು?
ಹ್ಞೂ ಹ್ಞೂ. ಹೌದು ಹೌದು
ಹಿಂಗೆ ಏನೋ ಫೋನಲ್ಲಿ ಮಾತಾಡೋಂಗೆ ಹೋಗ್ಬಿಟ್ರು ಡವ್ ಮಾಡ್ಕೊಂಡು. ನಾನು ಅದು ಸತ್ಯ ಗೊತ್ತಾಗಬೇಕಲ್ಲ.
ಹೌದು ಹೌದು
ಅವ್ರು ನನಗೆ ಇಂಟರ್ವ್ಯೂ ಮಾಡಿದ್ರೆ ಕ್ವಶನ್ ಅವರು ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಮುಂಚೆ ನಾನೇ ಪ್ರಶ್ನೆ ನಾನು ಕೇಳೋ ಕೇಳ್ತೀನಿ, ಅವ್ರು ಹೇಳೋಕ್ಕೆ ಸಾಧ್ಯನಾ?
ಹೌದು.
ಹೇಳೋಕ್ಕಾಗಲ್ಲ, ಉತ್ತರ ಇಲ್ಲ ಅದಕ್ಕೆ.
ಆಗಲ್ಲ, ಉತ್ತರ ಇಲ್ಲ.
ಪಾಪ ಅವ್ರದ್ದು ತಪ್ಪಲ್ಲ, ಇ ಟಿ ವಿ ರಘು ಅವ್ರದ್ದು ತಪ್ಪಲ್ಲ. ಇದು ಮಾಡಿರೋದು ಯಾರು, ನನ್ನ ಕಟ್ ಮಾಡಿದ್ದು ಯಾರು, ಅದಕ್ಕೆ ಉತ್ತರ ಹೇಳಿ. ಇವತ್ತು ಎಮ್ ಎಮ್ ಸುರೇಶ್ ಅವ್ರು ಸಿಕ್ಕಿದ್ರು. ನಾನು ಆ ಒಂದು ಸೆವೆನ್ ಕಂಟ್ರಿ ಶೂಟಿಂಗ್ ಮಾಡಿದ್ರಲ್ಲ, ಏಳು ದೇಶದಲ್ಲಿ ಮಾಡಿದ್ರಲ್ಲ ಅಂತ ನಮ್ಮ ಉಮೇಶ್ ಬಂಡ್ಕರೋ ನಮ್ಮ ಸರಿಗಮ ವಿಜಿನ ಇಬ್ಬರು ಯಾರೋ ಕೇಳಿದ್ರು.
ಹಾಂ,
ಆ ಅದ್ರದ್ದು ಕೇಳ್ಬೇಕಿರಿ ಒಂದು ನಿಮಿಷ ಅಂತಂದೆ, ಅವ್ರು ಹೊರ್ಟೋದ್ರು.
ಇವತ್ತು
ಇವತ್ತು ಅಧ್ಯಕ್ಷರು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ.
ಓಕೆ ಓಕೆ.
ಪಾಪ ಅವ್ರು ಏನು ಡೈರೆಕ್ಟ್ರ್ ಏನು ಹೇಳ್ತಾರೆ, ಯಾರೇನು ಹೇಳ್ತಾರೋ ಆ ಥರ ಕೇಳಿದ್ದಾರೆ, ಅವ್ರದ್ದು ತಪ್ಪಲ್ಲ, ನನ್ನ ಹಣೆ ಬರಹ,
ಕೊನೆಗೆ ಅದೇ ತೀರ್ಮಾನನ, ನನ್ನ ಹಣೆ ಬರಹ ಅಂತ.
ಅದೇ ತೀರ್ಮಾನ. ಆಮೇಲೆ ಅದು ಇರಲಿ ಇದು ಇರಲಿ, ಇನ್ನೂ ಒಂದಿದೆ. ಮಹೇಶ್ ಸುಖಧಾರೆಯವರು, ಸರ್ ಕೃಷ್ಣ ಸರ್,
ಮಹೇಶ್ ಸಿಕ್ಕಿದ್ದಾರೆ. Okay okay.
ಏ ಅವರ ಚಿತ್ರ, ಅವ್ರ ಹಿಂದಿನ ಸಿನಿಮಾ ನಾನು ಮಾಡಿದ್ದೀನಿ, ಇದು ಸೈನಿಕ, ಕುಂದಾಪುರ ಅಲ್ಲೆಲ್ಲ ಮಾಡಿದ್ವಿ.
ಕುಂದಾಪುರ ನಾವು ಲೇಹ್ ಇದಕ್ಕೆಲ್ಲ ಹೋಗಿದ್ದೇವೆ.
ಓ, ಅಲ್ಲಿ ಹೋಗಿ ಬಂದಿದ್ದೀರಾ?
ಮತ್ತೆ ಕುಲು ಮನಾಲಿ, ಕಾರ್ಗಿಲ್, ಲೇಹ್ ಎಲ್ಲ ಹೋಗಿ ಬಂದಿದ್ದೀವಿ.
ಕಾರ್ಗಿಲ್ಲ, ಕುಲುಮನಲ್ಲಿಗೆ ಹೋಗಿ ಬಂದಿದ್ದೀರಿ. ಹಾಂ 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 ಹಾಂ. ಓ ಹೌದು, ಸರಿ ಸರಿ.
ಹೋಗಿದ್ದಾರೆ. ಓಯ್ ಸೈನಿಕ ಸುಖದ ರೈಟ್.
ನೀವು ನಿಮಗೆ ನೀವು ಸುದ್ದಿ ಅವ್ರಿಗೆ ಮಾಡಬೇಕು ಅಂದರೆ ನಿಮ್ಮನ್ನು ಕರೆಸ್ಲೇಬೇಕಲ್ಲ, ನೀವು ಅಲ್ವಾ, ಕರೆಸ್ಲೇಬೇಕಲ್ಲ, ಕರೆಸಿರ್ತಾರೆ ಎಲ್ಲರೂ.
ಹೌದು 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 ಹೌದು.
ಸರಿ, ಅವರು ಮುಹೂರ್ತಕ್ಕೆ ಹೀಗೆ ಸರ್ ಬೇಕು, ತುಂಬ ದಿನ ಡೇಟ್ ಬೇಕಾಗ್ತದೆ ಸರ್, ನಾನು ಡೇಟು ಕೊಡ್ತೀನಿ, ನೀವು ಮುಹೂರ್ತಕ್ಕೆ ಬಂದುಬಿಡಿ ಅಂದರು.
ಹಾಂ
ಕಂಠೀರವದಲ್ಲಿ ಮುಹೂರ್ತ ಆಯಿತು, ಬ ಹೋಗಿದ್ದೆ. ನನ್ನನ್ನು ಸುಮಾರು ಜನ ಕಲಾವಿದರಿದ್ದರು, ನನ್ನನ್ನು ವೇದಿಕೆ ಮೇಲೆ ಕರೆದು ಮುಹೂರ್ತದಲ್ಲಿ ನಿಲ್ಲಿಸಿ ಆಯಿತು. ಫೋಟೋ ಫೋಟೋ ಶೂಟೆಲ್ಲ ಆಯಿತು, ಅಷ್ಟೇ. ಅಡ್ವಾನ್ಸಿನ ಕತೆ ಇಲ್ಲ, ಡೇಟ್ ಕೊಟ್ಟರು ಆಯಿತು.
ಹ್ಞೂ
ಅಡ್ವಾನ್ಸ್ ಹೋಗಲಿ, ಯಾವಾಗಾರು ಕೊಡಲಿ, ಪರವಾಗಿಲ್ಲ.
ಓಕೆ ಓಕೆ
ಡೇಟ್ ಕೊಟ್ಟಾಯಿತು. ಒಂದು ಎರಡು ಮೂರು ನಾಲ್ಕು ದಿವಸದಲ್ಲೇ ಏನೋ ಡೇಟ್ ಕೊಟ್ಟರು. ಅದು ಡೇಟ್ ಹತ್ರ ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ, ಸುದ್ದಿ ಇಲ್ಲ. ನಾನು ಪಿಕ್ಚರ್ಲಿಲ್ಲ, ಬರೀ ಮುಹೂರ್ತಕ್ಕೆ ಹೋಗಿ ಬಂದಿದ್ದಷ್ಟೇ. ಹಾಂ, ಮಂಗಳೂರಿನಲ್ಲಿ ಶೂಟಿಂಗ್ ನಡೀತಾ ಇತ್ತು. ನಾನು ಯಾವುದೋ ಬೇರೆ ಸಿನಿಮಾ, ತುಳು ಸಿನಿಮಾ ಶೂಟಿಂಗ್ ಹೋಗಿದ್ದೆ.
ಓಕೆ.
ಇಲ್ಲಿ ಮಹೇಶ್ ಸುಖದೇರವ್ರದ್ದು ಶೂಟಿಂಗ್ ನಡೀತಾ ಇದೆ, ಹೋಗಿ ಬರೋಣ ಅಂದರು. ನಾನು ಬರೋದಿಲ್ಲ, ಬೇಕಾದರೆ ನಾನು ಇಲ್ಲಿ ಹೇಳ್ತೀನಿ, ಹೋಗಿ ನೋಡ್ಕೊಂಬನ್ನಿ, ಯಾರನ್ನ ಭೇಟಿ ಮಾಡಬೇಕು ಹೋಗಿ, ನಾನು ಬರೋದಿಲ್ಲ ಅಂತ ಹೇಳಿದೆ.
ಇದು Tennis Krishna ಅವರಿಗೆ ಮಾತ್ರ ಆಗುತ್ತಾ ಅಲ್ಲ ಬೇರೆ ಕಲಾವಿದರಿಗೂ ಆಗುತ್ತೆ ಇಂಥ
ಬೇರೆ ಕ ಕಲಾವಿದ್ರಿಗೂ ಆಗಿರ್ಬೋದೇನಪ್ಪ, ಅವ್ರು ಹೇಳ್ಕೊಳ್ಳಲ್ಲ.
ಹೇಳ್ಕೊಳ್ಳಲ್ಲ. ಹ್ಞೂ
ನಾನು ಓಪನಾಗಿ ಆಫ್ಟರ್ ಲಾಕ್ಡೌನ್ ಓಪನಾಗಿ ಬಾಯಿ ಬಿಟ್ಟು ಮಾತಾಡಿದ ಮೇಲೇ ನನಗೊಂದಷ್ಟು ಸಿನಿಮಾಗಳು ಅವಕಾಶಗಳು ಸಿಗ್ತಾಯಿದೆ.
ಹಾಂ ಆಹಾ
ಬೇರೆ ನಾನು ಹೇಳಿದೆ ಪ್ರೆಸ್ ಮೀಟಲ್ಲಿ ಹೇಳಿದೆ ನಾನು, ಒಂದು ಸಿನಿಮಾ ಪ್ರೆಸ್ ಮೀಟಲ್ಲಿ ಎಲ್ಲರೂ ಕ್ಲಾಪ್ಸ್ ಮಾಡಿಬಿಟ್ರು.
ಹಾಂ
ಏನಂದರೆ ನೋಡಿ, ಯಾರೇ ನಿರ್ಮಾಪ ಹೊಸ ಸಿನಿಮಾ ಮಾಡ್ತಾ ಇರೋಂಥ ನಿರ್ಮಾಪಕರು ನಿರ್ದೇಶಕರಿಗೆ ದಯಮಾಡಿ ಕೇಳ್ತಾ ಇದ್ದೀನಿ, ಹೊಸ ಕಲಾವಿದರಿಗೆ ಹತ್ತು ಜನಕ್ಕೆ ಅವಕಾಶ ಕೊಡಿ, ಇಬ್ಬರು ಹಳೆ ಕಲಾವಿದರಿಗೆ ಅವಕಾಶ ಕೊಡಿ. ಹಿರಿಯ ಕಲಾವಿದರು ಭಾಳ ಭಾಳ ಜನ ಇದ್ದಾರೆ, ಬೀರಾದರು, ಬ್ಯಾಂಕ್ ಜನಾರ್ದನ್ನು, ಮ ಡಿಂಗ್ರಿ ನಾಗರಾಜು, ಭಾಳ ಜನದ ಹೆಸರು ಸರಿಗಮ ವಿಜಯ ಎಲ್ಲರದ್ದು ಹೇಳಿದ್ದೀನಿ. ಅವ್ರು ಯಾರೂ ನನ್ನ ಹೆಸರು ಹೇಳಿದ್ದು ನಾನು ಕೇಳೇ ಇಲ್ಲಪ್ಪ, ಯೂಟ್ಯೂಬ್ನಲ್ಲಿದೆ, ಬರೀ ನಾನು ಒಬ್ಬನೇ ಹೇಳೋದಾಗೋಯ್ತು, ಯಾರೂ ಹೇಳಲ್ಲ. ಆಮೇಲೆ
ನೀವು ಏನು ಮಾಡಿದ್ರಿ ಅವರಿಗೆ? ಏನು ಏನು ಪಾಪ ಮಾಡಿದ್ರಿ?
ಏ ಎಲ್ಲ ಅವ್ರಿಗೆ ಸಿಗಲಿ ಅಂತ ಇರ್ಬೇಕೇನ, ಟೆನ್ನಿಸ್ ಕೃಷ್ಣಂಗೆ ಯಾಕೆ?
ಹಾಂ ಹೌದು, ಆರಾಮಾಗಿದ್ದ ಅಂತೇಳಿ.
ಹಾಂ, ಆರಾಮಾಗಿದ್ದೀನಿ ನಾನು, ಆರಾಮಾಗಿದ್ದಾನೆ ಬಿಡು, ನಮಗೆ ಸಿಗಲಿ.
ಹೌದು ಹೌದು ಹ್ಞೂ
ಆಮೇಲೆ ಇಬ್ಬರು ಆಗಿನ ಸಮಯದಲ್ಲಿ ಇಬ್ಬರು ಕಲಾವಿದರು, ಗುರುವೇ ನೀವು ಹೇಳಿದ್ರೆ ನಮ್ಮ ಸಿನಿಮಾ ಸಿಗುತ್ತೆ ಗುರುವೇ, ಹೇಳಿ ಗುರು, ಕೇಳ್ಕೊಂಡಿದ್ದಾರೆ ಕೇಳ್ಕೊಂಡಿದ್ದಾರೆ ಹೇಳಿ ಗುರುವೇ.
ಹಾಂ ಹಾಂ ಅಯ್ಯೋ ಹಾಂ ಓಕೆ ಹಾಂ
ಹೌದಲ್ಲ, ನನ್ನ ನಮ್ಮ ಸ್ನೇಹಿತರು ಕೆಲವರು ಅಂದರು, ತಿನ್ನೋ ಇಷ್ಟು ಅನ್ನಕ್ಕೆ ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದೆಯಾ, ನಿದ್ದೆ ಇಲ್ದೇ ನೈಟ್ ನೈಟೆಲ್ಲ ಜರ್ನಿ ಮಾಡಿಕೊಂಡು ಹಗಲೊತ್ತಲ್ಲಿ ಎರಡು ಪಿಕ್ಚರ್ ಮಾಡ್ತೀಯ, ನೈಟು ಫುಲ್ ನೈಟು ಒಂದು ಪಿಕ್ಚರ್ ಮಾಡ್ತೀಯ, ಇಷ್ಟು ತಿನ್ನೋ ಅನ್ನಕ್ಕೆ ಆರೋಗ್ಯ ಕೆಟ್ಟೋದ್ರೆ ನಿಮ್ಮ ನಿಮ್ಮ ಸಂಸಾರದ ಗತಿಯೇನು, ಬೇಡ ಒಂದೊಂದೇ ಒಪ್ಕೊಂಡು ಹೋಗು ಅಂತಂದರು.
ಹಾಂ
ಹೌದಲ್ಲ, ಈ ನಮ್ಮ ಸ್ನೇಹಿತರುಗಳು ಕೇಳಿದ್ರಲ್ಲ, ಹಾಂ, ನಾನು ಬಿಟ್ಟರೆ ಅವ್ರಿಗೆ ಹೋಗಲಿ, ನಾನು ಬಿಟ್ಟರೆ ಅವ್ರಿಗೆ ಹೋಗಲಿ ಅಂತ ನಾನು ಮಾಡಿದವನು.
ಹ್ಞೂ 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 ಹೌದು ಹೌದು
ಈಗ ಯಾ ಎಲ್ಲರೂ ನನಗೇ ಇರಲಿ ನನಗೇ ಇರಲಿ.
ಬೆಳೆಯೋವರೆಗೂ ನಮ್ಮನ್ನು ಬಳಸ್ಕೊಂಡು ಬೆಳೆದ ಮೇಲೆ
ಬಳಸ್ಕೊಂಡು ಹ್ಞೂ ಯಾರು ಅಂತ ಕೇಳ್ತಾರೆ, ಬೇಡ ಏ ಏನೋ ಕಂಪ್ಲೇಂಟ್ ಹೇಳ್ತಾರೆ ಅಲ್ವಾ?
ಅಲ್ಲ ಅಲ್ಲ ಹಾಂ ಕಂಪ್ಲೇಂಟ್ಗಳೇ ಹೇಳೋದು.
ಹಾಂ, ಏನು ಏನು ಅಂತ ಅವರು ಬ್ಯುಸಿಯಾಗಿದ್ದಾರೆ ಅಂತೇಳಿ ಟಚ್ ಮಾಡಬೇಡಿ, ಅವರು ಬ್ಯುಸಿಯಾಗಿದ್ದಾರೆ, ಸಿಗಲ್ಲ.
<laughs> ಏ ಅವನು ಉತ್ತರ Karnataka ದಲ್ಲಿ ಮನೆ ಮಾಡ್ಕೊಂಬಿಟ್ಟಾನೆ.
ಹಾಂ ಹಾಂ
ಉತ್ತರ Karnataka ದಲ್ಲಿ ಯಾಕೆ ಮನೆ ಮಾಡಿಲ್ಲ? ನಮ್ಮ ಮನೆ ಮಾಡಿಲ್ಲ.
ಆಯಿತು.
ಉತ್ತರ Karnataka ಕ್ಕೆ ಹೋಗ್ಬೇಕಂದ್ರೆ ಇವರು ಹೋಗ್ತಾಯಿದ್ರು, ಧೀರೇಂದ್ರ ಗೋಪಾಲ್ ಹೋಗ್ತಾಯಿದ್ರು, ಸುಧೀರ್ ಅಣ್ಣವರು ಹೋಗ್ತಿದ್ರು, ಉಮಾಶ್ರೀ ಹೋಗ್ತಾಯಿದ್ರು.
ಹೌದು ಹೌದು ಹೌದು.
ಉಮಾಶ್ರೀ ಅವರು ತಿಂಗ್ಳನ್ಗಟ್ಲೆ, ಸುಧೀರ್ ಅವರು ತಿಂಗ್ಳನ್ಗಟ್ಲೆ ಹೋಗ್ತಾಯಿದ್ರು.
ಎಸ್ ಎಸ್ ಎಸ್. ಹ್ಞೂ
ಏಕೆಂದರೆ ಡೈಲಿ ಸಂಭಾವನೆ ಆವಾಗವಾಗಲೇ ಶೋ ಮುಗಿತಿದ್ದಂಗೆ ಕೊಟ್ಬಿಡೋರು. ಏನು ಅದು ಭಾಳ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ನಮ್ಮನ್ನು. ಸಿನಿಮಾದವರು ನೋಡ್ಕೊಂಡಿದ್ದಾರೆ, ಭಾಳ ಚೆನ್ನಾಗಿ ನೋಡ್ಕೊಂಡು ಸಿನಿಮಾದಿಂದನೇ ನಮ್ಮ ನಮಗೆ ನಾಟಕಕ್ಕೆ
ಹ್ಞೂ. ಹೌದೌದು, ಇಲ್ಲಿ ಮುಖ ಪರಿಚಯ ಆಗಿರೋದು, ಅಲ್ಲಿ ಉಪಯೋಗಕ್ಕೆ ಬಂದಿರೋದು.
ಅಲ್ಲಿ ಉಪಯೋಗಕ್ಕೆ ಬಂದಿರೋದಲ್ವಾ.
ಎಸ್ ಎಸ್ ಎಸ್.
ಸೊ ಅಲ್ಲಿ ಜನಗಳ ಪ್ರೀತಿ ನೋಡಬೇಕು ನೀವು.
ಹ್ಞೂ ಹ್ಞೂ.
ನೀವು ನೋಡಿದ್ದೀರಿ ಅದನ್ನು ಚಳ್ಳಕೆರೆಗೆ ಬಂದಾಗ, ಹ್ಞೂ ಅಲ್ವಾ?
ಏ ಹೌದು, ಏನು ಜನ, ನಾನು ಆಶ್ಚರ್ಯ, ತುಂಬ ಈ ಥರ ಮುಗಿ ಬೀಳ್ತಾರ ಜನ ಅಂತೇಳಿ.
ಹಾಂ ಹಾಂ ಅಲ್ವಾ?
ಹೌದು, ಎಸ್.